ನಮಸ್ಕಾರ ವೀಕ್ಷಕರೇ, ನಿಮಗೆ ನಮ್ಮ ಯೂಟ್ಯೂಬ್ಗೆ ಚಿತ್ಸುಕಿ ಅಥವಾ ಮಂಜುನಾಥ್ ಶರ್ಮಾ ಯೂಟ್ಯೂಬ್ಗೆ ಸ್ವಾಗತ. ಇವತ್ತು ನಾನು ಈ ಸಾಡೆ ಸಾತಿ ಇದ್ರ ಬಗ್ಗೆ ಮಾತಾಡಬೇಕು ಅಂತ. ಶನಿ ಸಾಡೆ ಸಾತಿ ಮನುಷ್ಯರ ಜೀವನದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದನ್ನು ಇವತ್ತು ನೋಡೋಣ. ಈ ಸಾಡೆ ಸಾತಿ ಪರಿಚಯ ನೋಡೋಣ. ಶನಿ ಸಾಡೆ ಸಾತಿ ಎಂಬುದು ಜ್ಯೋತಿಷ್ಯದಲ್ಲಿ ಚಂದ್ರರಾಶಿಗೆ ಸಂಬಂಧಿಸಿದ ಒಂದು ಏಳೂವರೆ ವರ್ಷದ ಸುಮಾರು ಎರಡೂವರೆ ವರ್ಷ ಒಂದು ಹಂತ, ಹಾಗೆ ಮೂರು ಹಂತಗಳು ಈ ಕಾಲಾವಧಿ ಇದೆ, ಕಾಲ ಕಾಲಾವಧಿಯಾಗಿದೆ. ಇದು ಶನಿಗ್ರಹವು ಜನ್ಮ kundali ಯಲ್ಲಿ ಚಂದ್ರನ ಹನ್ನೆರಡನೇ, ಒಂದನೇ ಮತ್ತು ಒಂಬತ್ತನೇ ಭಾವಗಳ ಮೂಲಕ ಸಂಚರಿಸುವಾಗ ಸಂಭವಿಸುತ್ತೆ ಅಂತ. ಈ ಸಮಯದಲ್ಲಿ ಶನಿಯ ಪ್ರಭಾವ ವ್ಯಕ್ತಿಯ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳನ್ನು ತರುತ್ತೆ ಅಂತ ಹೇಳ್ಬೋದು. ಈ ಮೂರು ಹಂತಗಳು ಮತ್ತು ಪರಿಣಾಮಗಳೇನಪ್ಪ ಅಂದರೆ, ಸಾಡೆ ಸಾತಿಯನ್ನು ಮೂರು ಹಂತಗಳಾಗಿ ವಿಂಗಡಿಸಲಾಗಿದೆ. ಪ್ರಥಮ ಹಂತ ಹನ್ನೆರಡನೇ ಭಾವ, ಅಂದರೆ ಚಂದ್ರನ ರಾಶಿಯಿಂದ ಹನ್ನೆರಡನೇ ಮನೆ. ಶನಿಯ ಶನಿಯು ಚಂದ್ರರಾಶಿಯ ಹನ್ನೆರಡನೇ ಭಾವದಲ್ಲಿರುವಾಗ ಇದು ಆರೋಗ್ಯ, ಆರ್ಥಿಕ ನಷ್ಟ ಅಥವಾ ಮಾನಸಿಕ ಒತ್ತಡಗಳನ್ನು ತರಬಹುದು ಅಂತ ಹೇಳ್ಬೋದು. ಇದು ಹಿಂದಿನ ಕರ್ಮಗಳ ಪರಿಣಾಮಗಳನ್ನು ಎದುರಿಸುವ ಸಮಯವಾಗಿರುತ್ತೆ. ಎರಡನೇದ ಹಂತ ಏನಪ್ಪ ಅಂದರೆ, ಒಂದನೇ ಭಾವ ಅದು ಜನ್ಮಕ್ಕೆ ಬಂದಾಗ ಶನಿಯು ಚಂದ್ರರಾಶಿಯ ಒಂದನೇ ಭಾವದಲ್ಲಿರುವಾಗ ಇದು ವ್ಯಕ್ತಿತ್ವ, ಆತ್ಮವಿಶ್ವಾಸ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇಲ್ಲಿ ಸಾಧನೆಗೆ ಅಡಚಣೆಗಳು, ನಿರ್ಧಾರಗಳಲ್ಲಿ ತಡೆ ಅಥವಾ ಸಾಮಾಜಿಕ ಸಂಬಂಧಗಳಲ್ಲಿ ತೊಂದರೆಗಳು ಖಂಡಿತವಾಗಿ ಕಂಡುಬರುತ್ತೆ. ತೃತೀಯ ಹಂತ, ಮೂರನೇ ಹಂತ ಯಾವುದಪ್ಪ ಅಂದರೆ ಎರಡನೇ ಭಾವ. ಎರಡನೇ ಮನೆಯಲ್ಲಿ ಶನಿಯ ಎರಡನೇ ಭಾವದಲ್ಲಿರುವಾಗ ಕುಟುಂಬ, ಆರ್ಥಿಕ ಸ್ಥಿತಿ ಮತ್ತು ವಾಣಿಜ್ಯದಲ್ಲಿ ಸವಾಲುಗಳು ಎದುರಾಗುತ್ತೆ ಅಂತ ಹೇಳ್ಬೋದು. ಈ ಕುಟುಂಬ ಸದಸ್ಯರೊಂದಿಗೆ ಸಂಘರ್ಷ ಅಥವಾ ಆದಾಯದ ಅಸ್ಥಿರತೆ ತುಂಬ ಸಾಧ್ಯ ಇದರಲ್ಲಿ. ಸಾಮಾನ್ಯ ಪರಿಣಾಮಗಳೇನಪ್ಪ ಅಂದರೆ ನಕಾರಾತ್ಮಕ ಏನು ಆರ್ಥಿಕ ತೊಂದರೆಗಳು, ಆರೋಗ್ಯ ಸಮಸ್ಯೆಗಳು, ನಿರಾಶೆ, ಅಡಚಣೆಗಳು ಮತ್ತು ಸಂಬಂಧಗಳಲ್ಲಿ ಒತ್ತಡ ಅಂತ ಹೇಳ್ಬೋದು. ಈ ಸಕಾರಾತ್ಮಕ ಏನಪ್ಪ ಅಂದರೆ ಕಷ್ಟಗಳ ಮೂಲಕ ಪರಿಪಕ್ವತೆ, ಕರ್ಮದ ಶುದ್ಧೀಕರಣ, ದೃಢತೆ ಮತ್ತು ದೀರ್ಘಕಾಲದ ಯಶಸ್ಸು. ಶನಿಯ ಶನಿಯು ಕರ್ಮದ ನ್ಯಾಯಾಧೀಶ ಅಂತಲೇ ಪರಿಗಣಿಸಲ್ಪಟ್ಟಿದೆ. ಈ ಸಮಯವು ಸತ್ಯಸಂಧತೆ ಮತ್ತು ಶಿಸ್ತನ್ನು ಬಲಪಡಿಸುತ್ತೆ. ಅದಕ್ಕೋಸ್ಕರ ಈ ಸಾಡೆ ಸಾತಿ ಬರೋದು ಒಂಥರ ಕಷ್ಟ ಬಂದರೂ ಕೂಡ ಇನ್ನೊಂಥರಕ್ಕೆ ನಮ್ಮ ನಮ್ಮ ಪಾಪನ ತೊಳೆಯುತ್ತೆ ಅಂತ. ಅದಕ್ಕೋಸ್ಕರ ಶನಿ ದಶೆ ಬರಬೇಕು ಅಂತಲೇ ಹೇಳ್ತೀನಿ ನಾನು. ಏಳೂವರೆ ವರ್ಷ ನಮಗದು ಕಷ್ಟ ಅನಿಸ್ಬೋದು, ಆದರೆ ನಮ್ಮ ಹಿಂದಿನ ಪಾಪಗಳನ್ನು ಚೆನ್ನಾಗಿ ತೊಳೆಯುತ್ತೆ ಮತ್ತು ಸತ್ಯಸಂಧತೆಯನ್ನು ಕೊಡುತ್ತೆ ಅಂತ. ಈ ಪರಿಣಾಮವನ್ನು ಪ್ರಭಾವಿಸುವ ಅಂಶಗಳೇನಪ್ಪ ಅಂದರೆ ಚಂದ್ರರಾಶಿಯ ಸ್ವಭಾವ ಏನು. ಕೆಲವು ರಾಶಿಗಳು, ಉದಾಹರಣೆ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಇದರೊಂದಿಗೆ ಹೆಚ್ಚು ಸಹನೀಯವಾಗಿರುತ್ತೆ. ಇದೊಂಥರ ಸಹಿಸ್ಕೋಬೋದು ಇದು. ಈ ಜನ್ಮ kundali ಯಲ್ಲಿ ಶನ kundali ಯಲ್ಲಿ ಶನಿ ಸ್ಥಿತಿ ಶುಭ ಸ್ಥಾನದಲ್ಲಿ ಇದ್ದರೆ ಪರಿಣಾಮಗಳು ಚೆನ್ನಾಗಿರುತ್ತೆ. ವ್ಯಕ್ತಿಯ ಕರ್ಮ, ಪೂರ್ವಜರ ಕರ್ಮ ಅಥವಾ ವ್ಯಕ್ತಿಯ ಧಾರ್ಮಿಕ ಕ್ರಿಯೆಗಳು ಇದರ ಪರಿಣಾಮಗಳನ್ನು ಮಾರ್ಪಡಿಸ್ಬೋದು. ಮತ್ತು ಈ ಪರಿಹಾರಗಳೇನಪ್ಪ ಅಂದರೆ ಧಾರ್ಮಿಕ ಶನಿ ಮಂತ್ರದ ಜಪ ಮಾಡಬೇಕು, ಶನಿವಾರದ ವ್ರತ ಮಾಡಬೇಕು, ನೀಲಕಾಂತಮಣಿ ಧರಿಸೋದು, ಶನಿಗೆ ಎಳ್ಳೆಣ್ಣೆ ಹಚ್ಚೋದು ಮತ್ತು ಎಳ್ಳಿನ ದೀಪ ಹಚ್ಚತಕ್ಕಂಥದ್ದು, ಎಳ್ಳನ್ನು ನೈವೇದ್ಯ ಮಾಡ್ತಕ್ಕಂಥದ್ದು ಮತ್ತು ಎಳ್ಳಿಂದ ಹೋಮಗಳನ್ನು ಮಾಡ್ತಕ್ಕಂಥದ್ದು ಇದಕ್ಕೆ ಶಾಂತಿಯ ಒಂದು ಅಂಗ ಅಂತ ಹೇಳ್ಬೋದು. ಸಾಮಾಜಿಕ ಶಾಂತಿಗಾಗಿ ದಾನ ಏನು, ಕಪ್ಪು ಎಳ್ಳನ್ನು ದಾನ ಮಾಡ್ತಕ್ಕಂಥದ್ದು, ಕಬ್ಬಿಣ ದಾನ ಮಾಡ್ತಕ್ಕಂಥದ್ದು ಅಥವಾ ಎಣ್ಣೆ ದಾನ ಮಾಡ್ತಕ್ಕಂಥದ್ದು, ದೀನರಿಗೆ ಸಹಾಯ ಮಾಡೋದು.
ಮೂರನೇದಾದ ವೈಯಕ್ತಿಕ ಯಾವುದು? ಸತ್ಯನಿಷ್ಠೆ, ಶಿಸ್ತು ಮತ್ತು ಜವಾಬ್ದಾರಿಯುತ ನಡವಳಿಕೆ. ಈ ಮೂರು ಮಾಡಿದ್ರೆ ಯಾವುದು? ಧಾರ್ಮಿಕತೆ, ಸಾಮಾಜಿಕ ಮತ್ತು ವೈಯಕ್ತಿಕ. ಇದನ್ನು ಸರಿಯಾಗಿ ನಾವು ನಡ್ಸ್ಕೊಂಡು ಬಂತು ಅಂತಂದರೆ ಶನಿ ಅಷ್ಟೊಂದು ಜಾಸ್ತಿ ಕಾಡಲ್ಲ. ಈ ತಾತ್ವಿಕ ಅರ್ಥ ಏನಪ್ಪ ಅಂದರೆ, ಸಾಡೆ ಸಾತಿಯು ಕಷ್ಟಗಳನ್ನು ತಂದರೂ ಇದು ಜೀವನದಲ್ಲಿ ಸರಿಯಾದ ಮಾರ್ಗದರ್ಶನ ಮತ್ತು ಆಧ್ಯಾತ್ಮಿಕ ಪ್ರಗತಿಗೆ ಅವಕಾಶ ನೀಡುತ್ತದೆ. ಇದು ಶಿಕ್ಷಕ ಗ್ರಹ ಎಂಬಂತೆ ತಪ್ಪುಗಳಿಂದ ಕಲಿಸಿ ದೀರ್ಘಕಾಲೀನ ಯಶಸ್ಸಿನ ಹಾದಿಯನ್ನು ಸಿದ್ಧಪಡಿಸುತ್ತೆ. ನಮ್ಮ ತಪ್ಪನ್ನೆಲ್ಲ ತಿದ್ದುತ್ತೆ ಇದು. ಆದ್ದರಿಂದ ಈ ತಪ್ಪುಗಳನ್ನು ತಿದ್ದಿ ದೀರ್ಘಕಾಲದ ಯಶಸ್ಸಿಗೆ ಇದೊಂಥರ ಹಾದಿ ಅಂತ ಹೇಳ್ಬೋದು. ನಿರ್ಣಯ ಏನಪ್ಪ ಅಂದರೆ, ಸಾಡೆ ಸಾತಿ ಪರಿಣಾಮಗಳು ವ್ಯಕ್ತಿಯ ಕರ್ಮ, ಮಾನಸಿಕ ಸಿದ್ಧತೆ ಮತ್ತು ಜ್ಯೋತಿಷ್ಯ ಸ್ಥಿತಿಗಳನ್ನು ಅವಲಂಬಿಸಿದೆ. ಸಕಾರಾತ್ಮಕ ದೃಷ್ಟಿಕೋನ ಮತ್ತು ಸರಿಯಾದ ಪರಿಹಾರಗಳಿಂದ ಇದನ್ನು ಜಯಿಸಬಹುದು ಅಂತಲೇ ಹೇಳಬಹುದು. ಹಾಗೆಯೇ ಈ ಶನಿ ಸಾಡೆ ಸಾತಿ ವಿವಿಧ ರಾಶಿಗಳ ಮೇಲೆ ವಿಭಿನ್ನ ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಪ್ರತಿ ರಾಶಿಗೆ ಅನುಗುಣವಾಗಿ ಮೂರು ಹಂತಗಳು: ಹನ್ನೆರಡು, ಹನ್ನೆರಡನೇ ಮನೆ, ಒಂದನೇ ಭಾವ ಮತ್ತು ಎರಡನೇ ಭಾವ. ಪರಿಣಾಮಗಳನ್ನು ಉದಾಹರಣೆಗಳೊಂದಿಗೆ ಇಲ್ಲಿ ವಿವರಿಸಲಾಗಿದೆ. ಈ ಮೇಷರಾಶಿಯವರಿಗೆ ಏನಾದರೂ ಸಾಡೆ ಸಾತಿ ಬಂತು ಅಂದರೆ, ಮೊದಲನೇ ಹಂತ ಅಂದರೆ ಹನ್ನೆರಡನೇ ಮನೇಲಿದ್ದಾಗ ಪರಿಣಾಮ ಏನಂದರೆ, ಹಿಂದಿನ ಕರ್ಮದ ತಪ್ಪುಗಳ ಪರಿಣಾಮ ಆರೋಗ್ಯದ ತೊಂದರೆ ಮತ್ತು ಗುಪ್ತಶತ್ರುಗಳು ಜಾಸ್ತಿ ಉಂಟಾಗ್ತದೆ. ಉದಾಹರಣೆಗೆ ನಿರ್ಣಯ ತೆಗೆದುಕೊಳ್ಳುವಾಗ ತಪ್ಪುಗಳು, ಶಸ್ತ್ರಚಿಕಿತ್ಸೆಯ ಅಪಾಯ ಕೂಡ ಉಂಟಾಗುತ್ತೆ. ಎರಡನೇ ಹಂತ ಏನಪ್ಪ ಅಂದರೆ, ಶನಿ ಎರಡನೇ ಹನ್ನ ಹನ್ನೆರಡನೇ ಒಂದನೇ ಭಾವದಲ್ಲಿತ್ತು ಅಂದರೆ ಆತ್ಮವಿಶ್ವಾಸ ಅದರ ಕೊರತೆ, ಆತ್ಮವಿಶ್ವಾಸದ ಕೊರತೆ, ವೃತ್ತಿಯಲ್ಲಿ ಅಡೆತಡೆ ಉಂಟಾಗುತ್ತೆ. ಉದಾಹರಣೆಗೆ ಪ್ರಾಜೆಕ್ಟ್ ನಿರ್ಮಾಣದಲ್ಲಿ ವಿಳಂಬ ಆಗ್ಬೋದು, ಮಾನಸಿಕ ಒತ್ತಡ ಉಂಟಾಗ್ಬೋದು. ಮೂರನೇ ಹಂತದಲ್ಲಿ ಈ ಮೇಷರಾಶಿಯವರಿಗೆ ಕುಟುಂಬದೊಂದಿಗೆ ವಿರಸ ಉಂಟಾಗುತ್ತೆ, ಆರ್ಥಿಕ ನಷ್ಟ ಆಗುತ್ತೆ. ಉದಾಹರಣೆಗೆ ಏನಪ್ಪ ಅಂದರೆ ಸಂಪತ್ತಿನ ವಿವಾದ, ಸಹೋದರರೊಂದಿಗೆ ಘರ್ಷಣೆ ಉಂಟಾಗುತ್ತೆ. ಅಂದರೆ ಸೋದರರ ಜೊತೆ, ಅಂದರೆ ಅಣ್ತಮ್ಮಂದ್ರ ಜೊತೆ ಘರ್ಷಣೆ ಉಂಟಾಗುತ್ತೆ. ವೃಷಭ ರಾಶಿಯವರಿಗೆ ಏನಾದರೂ ಹನ್ನೆರಡನೇ ಮನೆಯಲ್ಲಿ ಈ ಸಾಡೆ ಸಾತಿ ಉಂಟಾದಾಗ ಮೊದಲನೇ ಹಂತದಲ್ಲಿ ಹಣದ ಅನಿಯಮಿತದ ಅನಿಯಮಿತತೆ ಮತ್ತು ಸಾಲದ ಬಿಕ್ಕಟ್ಟು. ದುಡ್ಡು ಕೈನಲ್ಲಿ ನಿಲ್ಲಲ್ಲ, ಸಾಲ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ವ್ಯಾಪಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು ಶನಿಯ ಮೊದಲನೇ ಹಂತದ್ದು. ಯಾರಿಗೆ? ವೃಷಭ ರಾಶಿಗೆ. ಹಾಗೇನೆ ವೃಷಭ ರಾಶಿಯವರಿಗೆ ಎರಡನೇ ಹಂತದಲ್ಲಿ ಅಂದರೆ ಜನ್ಮದಲ್ಲಿದ್ದ ಇದ್ದಾಗ ದೈಹಿಕ ಮತ್ತು ಆರೋಗ್ಯ ತೊಂದರೆ ಉಂಟಾಗುತ್ತೆ, ಗಂಟಲು ತೊಂದರೆ ಉಂಟಾಗುತ್ತೆ ಮತ್ತು ಗಾಯಗಳು ಜಾಸ್ತಿ ಆಗುತ್ತೆ, ಕಾಲಿನ ತೊಂದರೆಗಳು ಉಂಟಾಗುತ್ತೆ. ಉದಾಹರಣೆಗೆ ದೀರ್ಘಕಾಲೀನ ಅನಾರೋಗ್ಯ. ತೃತೀಯ ಹಂತ ಏನಪ್ಪ ಅಂದರೆ ಸಂವಹನದ ಸಮಸ್ಯೆ, ಅಪಖ್ಯಾತಿ. ಇನ್ನೊಬ್ಬರ ಜೊತೆ ಯಾರು ಮಾತಾಡೋಕೆ ಹೋಯಿತು ಅಂದರೆ ಸಾಕು, ಅದು ನಮ್ಮ ತಪ್ಪು ತಪ್ಪಾಗಿ ತಿಳ್ಕೊಳ್ತಾರೆ. ಆದ್ದರಿಂದ ಅದರಿಂದ ಅಪಖ್ಯಾತಿಗಳೇ ಜಾಸ್ತಿ. ನಾವು ಸರಿಯಾಗಿದ್ದರೂ ಕೂಡ ನಮ್ಮ ನಾವು ಸರಿಯಾಗಿರೋಕ್ಕೆ ಬಿಡೋಲ್ಲ ಜನಗಳು. ಉದಾಹರಣೆಗೆ ಕಾನೂನು ಸಮಸ್ಯೆಗಳು ಜಾಸ್ತಿ ಉಂಟಾಗುತ್ತೆ. ಹಾಗೇನೆ ಈ ಮಿಥುನ್ ರಾಶಿಯವರಿಗೆ ಮೊದಲನೇ ಹಂತದಲ್ಲಿ ಮಾನಸಿಕ ಅಸ್ಥಿರತೆ ಉಂಟಾಗುತ್ತೆ. ನಿದ್ದೆಗೆಡುವಿಕೆ, ನಿದ್ರೆ ತುಂಬ ಕಡಿಮೆ ಆಗಿಬಿಡುತ್ತೆ ಮಿಥುನ್ ರಾಶಿಯವರಿಗೆ. ಉದಾಹರಣೆಗೆ ಧ್ಯಾನ ಕೇಂದ್ರೀಕರಣದ ಕೊರತೆ ಉಂಟಾಗುತ್ತೆ. ನೀವು ಧ್ಯಾನ ಕೂಡ ಮಾಡಲಿಕ್ಕಾಗದಾಗ ಆ ಟೈಮ್ನಲ್ಲಿ ಶನಿ ಇದ್ದಾಗ. ಎರಡನೇ ಹಂತ ಏನಪ್ಪ ಅಂದರೆ ವೈವ್ಯ ವೈವಾಹಿಕ ಜೀವನದಲ್ಲಿ ತೊಂದರೆ ಉಂಟಾಗುತ್ತೆ. ಉದಾಹರಣೆಗೆ ಏನಂದರೆ ಪತ್ನಿ ಪತಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗುತ್ತೆ. ಕೆಲವು ಟೈಮು ಕಿತ್ತೋಗೋ ಟೈಮು ಇದು ಚಾನ್ಸು ಜಾಸ್ತಿ ಇರುತ್ತೆ. ಅಂಥ ಟೈಮ್ನಲ್ಲಿ ತುಂಬ ಸಂಯಮದಿಂದ ವರ್ತಿಸ್ಬೇಕಾಗತ್ತೆ. ಆದರೂ ಕೂಡ ಅತಿಯಾದಾಗ ಬಿಟ್ಟು ಹೋಗೋ ಚಾನ್ಸಸ್ಸು ಜಾಸ್ತಿ. ಮಿಥುನ ರಾಶಿಯವರಿಗೆ ಮೂರನೇ ಹಂತ ಅಂದರೆ ಎರಡನೇ ಮನೇಲಿ ಇದ್ದಾಗ ಸಾಮಾಜಿಕ ಪ್ರಗತಿಗೆ ಹಾನಿ ಉಂಟಾಗುತ್ತೆ. ಹಾಗಂದೇನಪ್ಪ ಅಂದರೆ ಸುಳ್ಳು ಅಪವಾದಗಳು ಜಾಸ್ತಿ ಉಂಟಾಗುತ್ತೆ. ಯಾವಾಗ ಸುಳ್ಳು ಅಪವಾದ ನಮ್ಮ ಅಕ್ಕಪಕ್ಕದವ್ರು ನಮ್ಮ ಮೇಲೆ ಹಾಕ್ತಾರೋ, ಪಕ್ಕದವರು ಕೂಡ ಇನ್ನೊಬ್ಬರು ಕೂಡ ಅದೇ ಸರಿಯೇನೋ ಅನ್ನೋ ಒಂದು ಭಾವನೆ ಬರುತ್ತೆ. ಆದ್ದರಿಂದ ನಮ್ಮ ಮೇಲೆ ಅಪವಾದಗಳು ತುಂಬ ಜಾಸ್ತಿ ಆಗುತ್ತೆ. ಈ ಕರ್ಕಾಟಕ ರಾಶಿಯವರಿಗೆ ಮೊದಲನೇ ಹಂತದಲ್ಲಿ ಕುಟುಂಬದೊಂದಿಗೆ ದೂರತನ, ಅಂದರೆ ಕುಟುಂಬ ಇದು ಬಿಟ್ಟೋಗುತ್ತೆ ಅಂತ, ಜೊತೆಗೆ ಅವರಿಂದ ದೂರ ಉಳಿತಾರೆ ಇವರು. ನಮ್ಗೆ ಯಾರು ಬೇಡಪ್ಪ, ಭಗವಂತ ಒಬ್ಬನೇ ಸಾಕು ಅನ್ನೋ ಒಂದು ಧೋರಣೆಯಿಂದ ಅವರು ಇವ್ರ ಹತ್ರ ಬರಲ್ಲ. ತಂದೆ ತಾಯಿಗಳಾಗಲಿ, ಸಹೋದರರಾಗಲಿ, ಇನ್ನೊಬ್ಬರಾಗಲಿ, ಮತ್ತೊಬ್ಬರಾಗಲಿ ಇವರ ಹತ್ರ ಬರೋದು ಕಷ್ಟ ಆಗುತ್ತೆ. ಪೋಷಕರ ಆರೋಗ್ಯದ ಸಮಸ್ಯೆ ಕೂಡ ಉಂಟಾಗುತ್ತೆ.
ಈ ಎರಡನೇ ಮನೆಯಲ್ಲಿದ್ದಾಗ ಎರಡನೇ ಹಂತ ಏನಪ್ಪ ಅಂದರೆ ಮನಸ್ಸಿಗೆ ಒಂಥರ ಅಶಾಂತಿ, ಆತ್ಮಹತ್ಯೆ ಚಿಂತೆ ಕೂಡ ಇವರು ಮಾಡ್ಕೊಳ್ತಾರೆ. ಆದ್ದರಿಂದ ಜನ್ಮದಲ್ಲಿ ಏನಾಯಿದ್ದಾಗ ತುಂಬ ಇವರಿಗೆ ಕಾಡುತ್ತೆ. ಇವರಿಗೆ ಅಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವ್ರಿಗಂತೂ ಇನ್ನೂ ತುಂಬ ಜಾಸ್ತಿ. ಉದಾಹರಣೆಗೆ ನಿರುತ್ಸಾಹ ಮತ್ತು ಖಿನ್ನತೆ ಇವರಲ್ಲಿ ಉಂಟಾಗುತ್ತೆ. ಈ ಖಿನ್ನತೆ ಏಳು ವರ್ಷ ಆದರೂ ಕೂಡ ಮುಂದೆ ಕೂಡ ಅದು ಕಾಡ್ತಾನೇ ಇರುತ್ತೆ, ಆ ಮಟ್ಟಕ್ಕೆ ಇರುತ್ತೆ ಇದು. ಆದ್ದರಿಂದ ಈ ಶನಿ ಬಂದಾಗ ಕರ್ಕಾಟಕ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇದ್ದರೂ ಕೂಡ ಇವರ ಆಟ ಏನೂ ನಡೆಯಲ್ಲ. ಈ ತೃತೀಯ ಹಂತ, ಮೂರನೇ ಹಂತ ಏನಪ್ಪ ಅಂದರೆ ವಿದ್ಯೆ ವೃತ್ತಿಯಲ್ಲಿ ವಿಳಂಬ ಅಂತ. ಪರೀಕ್ಷೆಗಳಲ್ಲಿ ಪಾಸಾಗದೇ ಇರ್ತಕ್ಕಂಥದ್ದು ಮತ್ತು ತಲೆಗೆ ವಿದ್ಯೆ ಹತ್ಯೆ ಹದ್ದೆ ಇರ್ತಕ್ಕಂಥದ್ದು, ನಾನಾ ಯೋಚನೆಗಳು ಬರ್ತಕ್ಕಂಥದ್ದು, ಮನಸ್ಸಿನಲ್ಲಿ ಅಶಾಂತಿ ಉಂಟಾಗ್ತಕ್ಕಂಥದ್ದು ಅತಿಯಾಗಿ ಕೊನೆಗೆ ಇವರ ಜೀವನನೇ ಒಂಥರ ಬರಡಾಗ್ತಕ್ಕಂಥ ಕೆಟ್ಟ ಸಮಯ ಅಂತಲೇ ಈ ಶನಿ ಸಾಡೆ ಸತಿ ಹೇಳ್ಬೋದು. ಸಿಂಹರಾಶಿಯವರಿಗೆ ಪ್ರಥಮ ಹಂತದಲ್ಲಿ ಗುಪ್ತ ಶತ್ರುಗಳು ಮತ್ತು ವಂಚನೆಗಳು ಇದು ಜಾಸ್ತಿ ಆಗುತ್ತೆ. ಸ್ನೇಹಿತರಿಂದ ವಿಶ್ವಾಸಘಾತ ಉಂಟಾಗುತ್ತೆ, ಜೊತೆಗೆ ಮನೆಯವರಿಂದಲೇ ವಿಶ್ವಾಸಘಾತ ಉಂಟಾಗುತ್ತೆ. ಎರಡೇ ಹಂತದಲ್ಲಿ ಏನಪ್ಪ ಅಂದರೆ ಹೃದಯ ಸಂಬಂಧಿ ರೋಗ ಉಂಟಾಗುತ್ತೆ ಇವರಿಗೆ. ರಕ್ತದೊತ್ತಡ ಈ ಟೈಮಲ್ಲಿ ಬಿ ಪಿ ಜಾಸ್ತಿ ಆಗಿ ಆಗ್ತಕ್ಕಂಥ ತೊಂದರೆ ತುಂಬ ಜಾಸ್ತಿ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಮೂರನೇ ಹಂತದಲ್ಲಿ ಏನಪ್ಪ ಅಂದರೆ ಮಕ್ಕಳ ಸಮಸ್ಯೆ ಉಂಟಾಗುತ್ತೆ, ಜೊತೆಗೆ ಮಗುವಿನ ಶಿಕ್ಷಣದಲ್ಲಿ ತೊಂದರೆ ಉಂಟಾಗುತ್ತೆ. ಆದ್ದರಿಂದ ಮಕ್ಕಳನ್ನ ಸೇರಿ ಕೆಲವು ಟೈಮು ಇದ್ದರೂ ಕೂಡ ನೋಡ್ಕೊಳ್ಳೋಕ್ಕಾಗಲ್ಲ, ಹುಟ್ಟೋದು ಕೂಡ ಕಡಿಮೆ ಆಗುತ್ತೆ. ಹುಟ್ಟಿದ ಮಕ್ಕಳು ಕೂಡ ತಲೆ ಸರಿಯಾಗಿ ನಿಲ್ಲಲ್ಲ, ತಲೆ ಕೆಟ್ಟಕ್ಕಂಥ ಕೆಲಸ. ಕೆಲ ರಕ್ತ ಹರಿವಿಕೆ ಜಾಸ್ತಿ ಆಗಿ ಬಿ ಪಿ ಜಾಸ್ತಿ ಆಗಿ ಇವ್ರಿಗೂ ಜಾಸ್ತಿ ಆಗುತ್ತೆ, ಅವ್ರಿಗೂ ತೊಂದರೆ ಆಗುತ್ತೆ. ಮಗುವಿನ ಶಿಕ್ಷಣದಲ್ಲಿ ಕೂಡ ತೊಂದರೆ ಆಗಿಬಿಡುತ್ತೆ. ಈ ಕನ್ಯಾ ರಾಶಿಯವರಿಗೆ ಏನಪ್ಪ ಅಂದರೆ ಮೊದಲನೇ ಹಂತದಲ್ಲಿ ಪರಿಣಾಮ ಸೌಮ್ಯ. ಏಕೆಂದರೆ ಶನಿ ಇದರ ಮಿತ್ರಗ್ರಹ ಆದ್ದರಿಂದ ಅಂಥ ತೊಂದರೆ ಏನು ಕೊಡಲ್ಲ. ಪ್ರಥಮ ಹಂತ ಆಧ್ಯಾತ್ಮಿಕದಲ್ಲಿ ಪ್ರಗತಿ ಉಂಟಾಗುತ್ತೆ. ಎರಡನೇ ಹಂತದಲ್ಲಿ ವೃತ್ತಿಯಲ್ಲಿ ಯಶಸ್ಸು ಸಿಗುತ್ತೆ. ಮೂರನೇ ಹಂತದಲ್ಲಿ ಕುಟುಂಬದ ಸಮರಸತೆ ಸಿಗುತ್ತೆ. ಅದರಿಂದ ಕನ್ಯಾ ರಾಶಿಯವರಿಗೂ ಒಂಥರ ಪುಣ್ಯವಂತರು ಅಂತಲೇ ಹೇಳ್ಬೋದು. ಎಲ್ಲನೂ ಕಾಡಿದ್ರು ಕೂಡ ಕನ್ಯಾ ರಾಶಿಯವ್ರನ್ನ ಅಂಥದ್ದಾಗಿ ಜಾಸ್ತಿ ಕಾಡಲ್ಲ ಅಂತ.
ಈ ತುಲಾರಾಶಿಯವರಿಗೆ ಮೊದಲನೇ ಹಂತ ವಿದೇಶಿ ಸಂಪರ್ಕದಲ್ಲಿ ತೊಂದರೆ ಉಂಟಾಗುತ್ತೆ. ಆದ್ದರಿಂದ ಹೊರಗಡೆ ಯಾರು ಇವರ ಮಕ್ಕಳು ಆಗಲಿ ಅಥವಾ ತಂದೆ ತಾಯಿ ಆಗಲಿ ಇನ್ನೊಬ್ಬರಿತ್ತು ಅಂತಂದರೆ ಅಂಥವ್ರಿಗೆ ಸಂಪ ಅಂಥವ್ರ ಸಂಪರ್ಕ ಮಾಡ್ತಕ್ಕಂಥದ್ರಲ್ಲಿ ತೊಂದರೆ ಆಗೋದು, ವಿಳಂಬ ಆಗೋದು, ಈ ಥರ ಆಗುತ್ತೆ. ಎರಡನೇ ಹಂತದಲ್ಲಿ ಏನಂದರೆ, ಏನಾದ್ರು ನೀವು ವ್ಯಾಯಾಮ ಮಾಡೋಕ್ಕೆ ಹೋಗಿ ಅದು ಗಾಯ ಆಗುತ್ತೆ ಅಥವಾ ಇನ್ನೊಂದು ತೊಂದರೆ ಆಗುತ್ತೆ, ಇಲ್ಲ ಕೈ ಕಾಲ್ಗೋ ಮೈ ಕೈ ಮೈ ಕೈಗೋ ಏಟು ಮಾಡ್ಕೊಳ್ತೀರಿ. ಮೂರನೇ ಹಂತದಲ್ಲಿ ಏನಪ್ಪ ಅಂದರೆ, ಅಂದರೆ ಎರಡನೇ ಮನೇಲಿದ್ದಾಗ ಸಾಲದ ಬಿಕ್ಕಟ್ಟು ಜಾಸ್ತಿ ಆಗಿಬಿಡುತ್ತೆ. ಆದ್ದರಿಂದ ಈ ನಿಮಗೆ ಈ ಎಷ್ಟು ಬೇಕಾದರೂ ಸಾಲ ಬೇಕಾಗುತ್ತೆ, ಆದರೆ ಕೊಡೋದು ದಿಕ್ಕಿರಲ್ಲ, ಕೊಟ್ಟು ಮೈ ಮೇಲೆ ಬೀಳ್ತಾರೆ, ಈ ಥರ ಜಾಸ್ತಿ ಉಂಟಾಗ್ತಕ್ಕಂಥದ್ದು. ಈ ವೃಶ್ಚಿಕ ರಾಶಿಯವರಿಗೆ ಮೊದಲನೇ ಹಂತದಲ್ಲಿ ಕಾನೂನು ಸಮಸ್ಯೆ ಉಂಟಾಗುತ್ತೆ. ಮೊದಲನೇ ಮನೇಲಿದ್ದಾಗ, ಅಂದರೆ ಹನ್ನೆರಡನೇ ಮನೇಲಿದ್ದಾಗ. ಈ ಜನ್ಮದಲ್ಲಿದ್ದಾಗ ವಿವಾಹ ವಿವಾಹದ ಜೀವನದಲ್ಲಿ ಒಂಥರ ತೊಂದರೆ ಉಂಟಾಗುತ್ತೆ. ಗಂಡ ಹೆಂಡತಿಗೆ ಸುಮ್ಮನೆ ಜಗಳ, ಇದ್ದಕ್ಕಿದ್ದ ಜಗಳ, ಮನಸ್ತಾಪ, ಒಂದು ಮಾತಾಡೋದು ಸರಿ, ಒಂದು ಮಾತಾಡೋದು ತಪ್ಪು, ಮನೇಲಿ ನಿದ್ದೆ ಮಾಡೋದು ಕೂಡ ಆಗಲ್ಲ, ಆ ರೀತಿಯಲ್ಲಿ ಉಂಟಾಗ್ತಕ್ಕಂಥದ್ದು. ಮೂರನೇ ಸ್ಥಾನದಲ್ಲಿದ್ದಾಗ ಆಸ್ತಿ ವಿವಾದ ಅಣ್ತಮ್ಮಂದ್ರಲ್ಲಿ ಅಥವಾ ನೀವು ಯಾರು ಯಾರ ಹತ್ರ ಕೊಂಡ್ಕೊಂಡಿತ್ತು ಅಂತಂದರೆ ಅವರಿಂದ ನಿಮಗೆ ಆಸ್ತಿ ವಿವಾದ ಉಂಟಾಗುತ್ತೆ, ತೊಂದರೆ ಉಂಟಾಗುತ್ತೆ. ಧನುರ್ರಾಶಿಯವರಿಗೆ ಮೊದಲನೇ ಹಂತದಲ್ಲಿ ಏನಪ್ಪ ಅಂದರೆ ಆಧ್ಯಾತ್ಮಿಕ ಸಂಕಟ ಉಂಟಾಗುತ್ತೆ. ಹನ್ನೆರಡನೇ ಮನೇಲಿದ್ದಾಗ ಆಧ್ಯಾತ್ಮಿಕ ಸಂಕಟ, ನೀವು ದೇವ್ರ ಧ್ಯಾನ ಕೂಡ ಮಾಡಲಿಕ್ಕಾಗಲ್ಲ, ತೊಂದರೆ ಆಗಿಬಿಡುತ್ತೆ. ಯಾಕಪ್ಪ ನಾನು ದೇವ್ರ ಸ್ಮರಣೆ ಮಾಡಿ ಕೂತ್ಕೊಂಡು ಕೂಡ ನನಗೇನು ತಲೆಗೆ ನಿಲ್ತಾ ಇಲ್ವಲ್ಲ, ಯಾಕೆ ಧ್ಯಾನ ಮಾಡೋದು ಕಷ್ಟ ಆಗುತ್ತೆ ಅಂತಂದರೆ ಈ ಸಾಡೆ ಸಾತಿನೇ ಕಾರಣ. ಎರಡನೇ ಹಂತದಲ್ಲಿ ಏನಂದರೆ ವ್ಯಾಪಾರದಲ್ಲಿ ನಷ್ಟ. ನೀವು ಏನಾದರೂ ಮಾಡಿ ಜನ್ಮಕ್ಕೆ ಬಂದ್ಬಿಡ್ತು ಅಂದರೆ ಧನುರಾಶಿಯಲ್ಲಿ ಏನಾದರೂ ಸಿಂಹ ಇವನು ಶನಿ ಇತ್ತು ಅಂತಂದರೆ ಎಲ್ಲವನ್ನ ಕಳ್ಕೊಳ್ತೀರಿ ಅಂತಲೇ ಹೇಳ್ಬೋದು. ವ್ಯಾಪಾರದಲ್ಲಿ ನಷ್ಟ ಉಂಟಾಗುತ್ತೆ. ಮೂರನೇ ಹಂತದಲ್ಲಿ ಸಹೋದರರೊಂದಿಗೆ ವಿರಸ, ಅಣ್ತಮ್ಮಂದ್ರ ಜೊತೆ ಜಗಳ ಆಡಿಕೊಂಡು ಬೇರೆ ಬರ್ತಕ್ಕಂಥದ್ದು, ವೈಮನಸ್ಯ ಥರ ನಿಮ್ಮ ಮೇಲೆ ಕೆಟ್ಟ ಅಪವಾದಗಳೇ ಜಾಸ್ತಿ ಉಂಟಾಗುತ್ತೆ. ಹತ್ತನೇದಾಗಿರ್ತಕ್ಕಂಥ ಮಕರ ರಾಶಿಯವರಿಗೆ, ಕೇಪ್ರಿಕಾರ್ನವ್ರಿಗೆ ಶನಿ ಇದು ಸ್ವಾಮಿ.
ಅವನ ಮನೆಯೇ ಇದು. ಆದ್ದರಿಂದ ಪರಿಣಾಮ ಸಕಾರಾತ್ಮಕನೇ. ಪರಿಣಾಮ, ಶಿಸ್ತು, ಯಶಸ್ಸು, ಸಾಮಾಜಿಕ ಮಾನ್ಯತೆ ಎಲ್ಲ ಕೂಡ ಉಂಟಾಗುತ್ತೆ. ಆದ್ದರಿಂದ ಯಾವ ದೋಷನೂ ಈ ಮಕರ ರಾಶಿಯವರಿಗೆ ಇರಲ್ಲ. ಹನ್ನೆರಡನೇ ಮನೆಯಲ್ಲಾಗಲಿ, ಜನ್ಮದಲ್ಲಾಗಲಿ, ದ್ವಿತೀಯದಲ್ಲಾಗಲಿ ಇವರಿಗೆ ಯಾವ ತಾಪತ್ರಗಳು ಉಂಟಾಗೋದಿಲ್ಲ. ಸಂಪೂರ್ಣವಾಗಿ ಯಶಸ್ಸೇ ಸಿಗ್ತಾ ಇರುತ್ತೆ. ಕುಂಭರಾಶಿಯವರು ಕೂಡ ನೋಡಿ, ಶನಿ ಮಿತ್ರಗ್ರಹ, ಆದ್ದರಿಂದ ಸವಾಲುಗಳು ತುಂಬ ಕಡಿಮೆ. ಪರಿಣಾಮ ಸಾಮಾಜಿಕ ಸೇವೆ, ನವೀನ ಯೋಜನೆಗಳಲ್ಲಿ ಯಶಸ್ಸು ಸಿಗುತ್ತೆ. ಮುಟ್ಟಿದೆಲ್ಲ ಚಿನ್ನನೇ ಆಗುತ್ತೆ. ಆದ್ದರಿಂದ ಕುಂಭರಾಶಿಯವರು ಕೂಡ ಯಾವ ತಾಪತ್ರಯ ಕೂಡ ಉಂಟಾಗಲ್ಲ. ಮೀನರಾಶಿಯವರಿಗೆ ಮೊದಲನೇ ಹಂತದಲ್ಲಿ ಮಾನಸಿಕ ಒತ್ತಡ ಸಿಗುತ್ತೆ. ಎರಡನೇ ಹಂತದಲ್ಲಿ ದುರ್ನಡತೆ, ಒಂಥರ ಕೆಟ್ಟ ಒಲವು, ಅವ್ರ ನಡತೆನೇ ಒಂಥರ ಬದಲಾವಣೆ, ಮಾತು ನೋಡಿ ಅವ್ರದ್ದು ಒಂಥರ ಕೆಟ್ಟದ್ದಾಗಿರುತ್ತೆ. ಗುರುವೇ ಅಧಿಪತಿ ಆಗಿದ್ದು ಕೂಡ ಮಾತು ಮಾತ್ರ ಅವ್ರ ಮಾತು ಕೇಳಲಿಕ್ಕೆ ಅಸಖ್ಯವಾಗಿರುತ್ತೆ, ಸಹಿಸಲಿಕ್ಕಾಗಲ್ಲ. ಜೊತೆಗೆ ಅವ್ರ ಹತ್ರ ಮಾತಾಡಬೇಕಾದ್ರೆ ಹೆದರ್ಕೊಂಡು ಮಾತಾಡ್ಬೇಕು ಇನ್ನೊಬ್ರು, ಆ ರೀತಿ ಮಾತಾಗುತ್ತೆ. ಮೂರನೇ ಹಂತದಲ್ಲಿ ಕುಟುಂಬದ ಹೊಣೆಗಾರಿಕೆ ತುಂಬ ಜಾಸ್ತಿ ಆಗುತ್ತೆ. ಇವರಿಗೆ ಕಷ್ಟ ಅನ್ನೋದು ಜಾಸ್ತಿ ಆಗುತ್ತೆ. ಪರಿಹಾರಗಳೇನಪ್ಪ ಅಂದರೆ, ಶನಿವಂತ ಜಪ ಮಾಡಬೇಕು, ಕಪ್ಪು ಎಳ್ಳು ದಾನ ಮಾಡಬೇಕು, ನೀಲಕಾಂತ ಮಣಿಯನ್ನು ಧರಿಸೋದು ಮತ್ತು ರಾಶಿಗೆ ಅನುಗುಣವಾಗಿ ಮೇಷವೃಶ್ಚಿಕ ರಾಶಿಯವರು ಹನುಮಾನ್ ಪೂಜೆ ಮಾಡಬೇಕು, ಕನ್ಯಾ ಮಕರ ರಾಶಿಯವರು ಶನಿ ಸ್ತೋತ್ರ ಮಾಡಬೇಕು, ಮೀನ ರಾಶಿಯವರು ಗಂಗಾಜಲದಿಂದ ಅಭಿಷೇಕ ಮಾಡಬೇಕು. ಎಲ್ಲರಿಗೂ ಅತಿ ತೊಂದರೆ ಆಯಿತು ಅಂದರೆ ತಿಲದಿಂದ ಹೋಮ ಮಾಡಿಸ್ಕೋಬೇಕು. ನಿರ್ಣಯ ಏನಪ್ಪ ಅಂದರೆ, ಸಾಡೆ ಸಾತಿಯ ಪರಿಣಾಮಗಳು ರಾಶಿ ಚಂದ್ರನ ಸ್ಥಾನ ಮತ್ತು ಜನ್ಮ kundali ಯನ್ನು ಅವಲಂಬಿಸಿದೆ. ಧೈರ್ಯ, ಧರ್ಮ, ನಿಷ್ಠೆ ಮತ್ತು ಪರಿಣಾಮಗಳಿಂದ ಇದನ್ನು ಸಮರ್ಪಕವಾಗಿ ಎದುರಿಸಬಹುದು. ಹಾಗಾದರೆ ಈ ಶನಿದೇವರು ಯಾರಪ್ಪ ಅಂತ ನೀವು ಕೇಳಿದ್ರೆ, ಶನಿ ಹಿಂದೂ ಧರ್ಮದ ನವಗ್ರಹಗಳಲ್ಲಿ ಒಬ್ಬರು ಮತ್ತು ಶನಿಗ್ರಹದ ದೇವತೆ ಮುಖ್ಯವಾಗಿ ಆ ಪರಮಾತ್ಮನೇ ಅಂತಲೇ ಹೇಳ್ಬೋದು. ಇವರು ಕರ್ಮದ ನ್ಯಾಯಾಧೀಶ ಅಂತ ಹೇಳ್ ಅಂತ ಹೇಳ್ಬೋದು. ಇವರನ್ನು ಕ್ರೂರ, ನಿಷ್ಠೂರ, ಆದರೆ ನ್ಯಾಯಪರರಾದ ದೇವರಂತ ಪರಿಗಣಿಸಲಾಗುತ್ತೆ. ಜನರು ತಮ್ಮ ಕರ್ಮದ ಪ್ರಕಾರ ಶುಭ ಅಶುಭ ಫಲಗಳನ್ನು ಅನುಭವಿಸಲು ಶನಿಯೇ ಕಾರಣ ಅಂತ ನಂಬಲಾಗಿದೆ. ಶನಿ ಇತಿಹಾಸ ಮತ್ತು ಪೌರಾಣಿಕ ಕಥೆಗಳೇನಪ್ಪ ಅಂದರೆ, ಜನನ ಮತ್ತು ಕುಟುಂಬ. ತಂದೆ ಸೂರ್ಯ ತಾಯಿ ಛಾಯೆ, ಸೌಮ್ಯ ನೆರಳು ಅಂತ ಹೇಳ್ಬೋದು. ಸಹೋದರರು ಯಾರಪ್ಪ ಅಂದರೆ ಯಮ, ಮರಣ ದೇವತೆ ಆಗಿರ್ತಕ್ಕಂಥ ಯಮ, ಅಶ್ವಿನಿ ಕುಮಾರರು ಮತ್ತು ತಪತಿ ಇವರು ಸಹೋದರರು. ಹೆಂಡತಿ ಯಾರಪ್ಪ ಅಂದರೆ ನೀಲ ಅಥವಾ ಮಂಗಳ ಅಂತ. ಈ ಪ್ರಮುಖ ಕಥೆಗಳೇನಪ್ಪ ಅಂದರೆ ಸೂರ್ಯನೊಂದಿಗೆ ವೈಮನಸ್ಯ. ಶನಿಯು ತನ್ನ ತಂದೆ ಸೂರ್ಯನನ್ನು ನೋಡಲು ನಿರಾಕರಿಸಿದ. ಸೂರ್ಯನ ಕೋಪದಿಂದ ಶನಿ ದೇಹ ಕಪ್ಪಾಗಿ ಅವನು ಶನಿಗ್ರಹದ ಅಧಿಪತ್ಯವನ್ನು ಪಡಿತಾನೆ ಅಂತ. ಹನುಮಂತ ಮತ್ತು ಶನಿ ಇದೇನಪ್ಪ ಅಂದರೆ, ಹನುಮಂತ ಶನಿಯ ಪ್ರಭಾವವನ್ನು ತಪ್ಪಿಸಲು ತನ್ನ ಬಾಲದಲ್ಲಿ ಬೆಂಕಿ ಹಚ್ಕೊಂಡ ಕಥೆ ಇದೆಯಲ್ಲ ಅದು. ರಾಜ ಹರಿಶ್ಚಂದ್ರ ಶನಿಯ ಕಠೋರ ಪರೀಕ್ಷೆಗೆ ಒಳಗಾದ ರಾಜ ಹರಿಶ್ಚಂದ್ರನ ಕತೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದನ್ನು ಅದರಿಂದ ನ್ಯಾಯವನ್ನು ವಿವರಿಸುತ್ತೆ ಇದು. ಶನಿಯ ಅಧಿಕಾರ ಮತ್ತು ಪ್ರಭಾವ ಏನಪ್ಪ ಅಂದರೆ ಕರ್ಮದ ನ್ಯಾಯಾಧೀಶ. ಶನಿಯು ಜೀವಿಗಳ ಕರ್ಮದ ಆಧಾರದ ಮೇಲೆ ಪ್ರತಿಫಲ ಅಥವಾ ಶಿಕ್ಷೆ ಕೊಡ್ತಾನೆ ಅಂತ. ನಿಷ್ಠುರವಾಗಿ ನ್ಯಾಯ ಮಾಡುವುದರಿಂದ ಕ್ರೂರಗ್ರಹ ಅಂತಾನೆ ಇವನಿಗೆ ಹೆಸರು. ಗ್ರಹಾಧಿಪತ್ಯ ಏನಪ್ಪ ಅಂದರೆ ಜ್ಯೋತಿಷ್ಯದಲ್ಲಿ ಶನಿಯು ಮಕರ ಅನ್ನೋ ಕೇಪ್ರಿಕಾನ್ ಮತ್ತು ಕುಂಭ ಅಕ್ವೇರಿಯಸ್ ರಾಶಿಗಳ ಅಧಿಪತಿ. kundali ಯು ಹತ್ತನೇ ಮತ್ತು ಹನ್ನೊಂದನೇ ಹನ್ನೊಂದನೇ ಭಾವಗಳನ್ನು ನಿಯಂತ್ರಿಸ್ತಾನೆ. ಪ್ರಬಲ ಪ್ರಭಾವ ಪ್ರಭಾವದ ಕಾಲ ಯಾವುದಪ್ಪ ಅಂದರೆ ಶನಿಯ ಸಾಢೆಸಾತಿ ಏಳುವರೆ ವರ್ಷ ಮತ್ತು ಅಷ್ಟಮ ಅಷ್ಟಮ ಶನಿ. ಅಷ್ಟಮ ಶನಿ ಅಂದರೆ ನಿಜವಾಗ್ಲೂ ಅಷ್ಟಮಂ ನಿಧನಂ ರಂಧ್ರಂ ಅಂತ ಸಾಯೋ ತನಕ ಮಾಡ್ತಾನೆ, ಸಾಯಿಸಲ್ಲ ಅಂತ ಅಷ್ಟೇ. ಜೀವನದಲ್ಲಿ ತೊಂದರೆಗಳು ಅತಿಯಾಗಿ ಆಗುತ್ತೆ. ಯಾಕೆ ಎಲ್ಲರಿಗೂ ಶನಿಯ ಭಯ ಅಂದರೆ ಕರ್ಮದ ಶಿಕ್ಷೆ. ಶನಿಯು ಹಿಂದಿನ ಜನ್ಮದ ಅಥವಾ ಪ್ರಸ್ತುತ ಜೀವನದ ಕೆಟ್ಟ ಕರ್ಮಗಳ ಫಲವನ್ನು ನೇರವಾಗಿ ನೀಡ್ತಾನೆ. ಕ್ರೂರ ಸ್ವಭಾವ, ಇವರ ದೃಷ್ಟಿ ಅಂದರೆ ಗ್ರಹದ ಪ್ರಭಾವ ಏನಪ್ಪ ಅಂದರೆ ಸ್ಥಿರವಾಗಿದ್ದರೆ.